Gadag ಜಿಲ್ಲೆ gajendragada ತಾಲೂಕಿನ ಶಾಂತಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಸಾರಿಯೂ ಕೂಡ ಬಿಜೆಪಿ ಪಕ್ಷಕ್ಕೆ ಅಧ್ಯಕ್ಷ ಸ್ಥಾನ ದೊರಕಿದೆ. ಅಧ್ಯಕ್ಷರಾಗಿ ಹನುಮಂತಪ್ಪ ಮಾದರ್ ಆಯ್ಕೆಯಾಗಿದ್ದಾರೆ. ಲಕ್ಷ್ಮೀಬಾಯಿ ರಾಥೋಡ್ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಹನುಮಪ್ಪ ಮಾದರ್ ಬಿಜೆಪಿ ಅಭ್ಯರ್ಥಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಭೀಮಪ್ಪ ಲಮಾಣಿ ಕೂಡ ನಾಮಪತ್ರವನ್ನ ಸಲ್ಲಿಸಿದರು. 20 ಜನ ಸದಸ್ಯರ ಒಳಗೊಂಡ 12 ಬಿಜೆಪಿ ಸದಸ್ಯರು, 6 ಮತಗಳು ಕಾಂಗ್ರೆಸ್, 1 ತಿರಸ್ಕೃತ, 1 ಗೈರು ಹಾಜರು. ಈ ಸಂದರ್ಭದಲ್ಲಿ ಆರ್ಕೆ ಚೌಹಾಣ್, ಉಮೇಶ್ ಮಲ್ಲಾಪುರ್ ಬಿಜೆಪಿ ಮಂಡಲ ಅಧ್ಯಕ್ಷರು, ಎಚ್ಕೆ ಹಟ್ಟಿಮನಿ ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಸಂಗನಗೌಡ ಮಾಲಿ ಪಾಟೀಲ್, ಮುಲ್ಲು ಸಾಬ್ ರಾಜೇ ಖಾನ್, ಮುದಿಯಪ್ಪ ಹಳಗೇರಿ, ಶಾಂತಪ್ಪ ಹಟ್ಟಿಮನಿ, ಭೀಮಪ್ಪ ರಾಥೋಡ, ಶ್ರೀಶೈಲ್ ಕಾಟಿ, ಹನುಮಂತಪ್ಪ ಹಟ್ಟಿಮನಿ, ಶರಣಪ್ಪ ಮಾವಿನಗಿಡದ, ಪಡಿಯಪ್ಪ ಹೊಸ್ಮನಿ, ಯಲ್ಲಪ್ಪ ಮಾದರ್, ಮಹೇಶ್ ಪೂಜಾರ್, ಮುನ್ನಾ ಸಾಬ್ ರಾಜೇಖಾನ್, ಮೊಹಮ್ಮದ್ ಜಾಲಿಹಾಳ್, ಲಕ್ಷ್ಮಣ್ ತಳ್ವಾರ್, ಜೆಡಿಎಸ್ ಎಸ್ಟಿ ಘಟಕದ ಅಧ್ಯಕ್ಷ ಹಾಗೂ 3 ಗ್ರಾಮಗಳ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರಮೇಶ್ ವಕ್ಕರ್, ಮಲ್ಲುಕುರಿ, ಬಾಲಾಜಿರಾವ್ ಭೋಸ್ಲೆ ಹಾಗೂ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Rudrappa Hebballi, Prajapower TV, Ron.
Shrimati Rathod ಅವರು ಸ್ವಯಂ ಪ್ರೇರಿತವಾಗಿ ಪಕ್ಷದ ಒಂದು ನಿರ್ದೇಶನದಂತೆ ಮಾನ್ಯ ಕಳಕಪ್ಪ ಜಿ ಬಂಡಿ ಸಾಹೇಬರ ಆದೇಶದ ಮೇರೆಗೆ ಅಧಿಕಾರ ಹಸ್ತಾಂತರವನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅವರ ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಇವತ್ತು ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದವರೇ ನಮ್ಮವರೇ ಬೊಮ್ಮಸಾಗರ ಗ್ರಾಮದ ಶ್ರೀಯುತ ಹನುಮಂತಪ್ಪ ಪಡಿಯಪ್ಪ ಮಾದರ್ ಅವರು ಶಾಂತಗೇರಿ ಗ್ರಾಮದ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತವಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿ 12 ಜನ ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಈ ಒಂದು ಚುನಾವಣೆಯಲ್ಲಿ ಸಹಕರಿಸಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಹನುಮಂತಪ್ಪ ಹಟ್ಟಿಮನಿಯವರು, ನಮ್ಮ ಎಂ ಬಿ ಅಳಗೇರಿ ಅವರು ಮತ್ತು ಇಲ್ಲಿರ್ತಕ್ಕಂಥ ಮುನ್ನಾ ಸಾಬ್ ಅವರು, ಇಲ್ಲಿ ಶಾಂತಗೇರಿ ಗ್ರಾಮದ ಎಲ್ಲ ಹಿರಿಯರು ಸೇರಿಕೊಂಡು ಇವತ್ತು ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂಗನಗೌಡ ಮಾಲಿ ಪಾಟೀಲ್ ಅವರ ಒಂದು ಸಮ್ಮುಖದಲ್ಲಿ ಇವತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆರ್ ಕೆ ಚೌಹಾಣ್ ಗುರುಗಳು, ನಮ್ಮ ಹಾಲ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶ್ರೀಶೈಲ್ ಕಾಟಿ ಅವರು, ಅದೇ ರೀತಿ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಉಪ್ಪಾರ್ ಅವರು, ಬಾಲಾಜಿರಾವ್ ಭೋಸ್ಲೆ ಅವರು, ಬೊಮ್ಮಸಾಗರ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಉತ್ತಪ್ಪ ಮಾದಾರ್ ಅವರು, ಯಲ್ಲಪ್ಪ ಮಾದಾರ್ ಅವರು, ಮಹೇಶ್ ಹಿರೇಮಠ ಪೂಜಾರ್ ಅವರು, ಎಲ್ಲ ಗ್ರಾಮಸ್ಥರು, ನಮ್ಮ ಪಕ್ಷದ ಹಿರಿಯರು, ನಮ್ಮ ಹಟ್ಟಿಮನೆಯವರು.
ಈ ಒಂದು ಅನುಸೂಚಿತ ಜಾತಿಗೆ ಮೀಸಲಾದಂಥ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಭೀಮಪ್ಪ ರಾಮಪ್ಪ ಲಮಾಣಿ ಮತ್ತು ಹನುಮಂತಪ್ಪ ಪಡಿಯಪ್ಪ ಮಾದಾರ್ ಅಂತೇಳಿ. ಈ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿ ಎರಡೂ ಅಂಗೀಕೃತ ಆಗಿ ನಾವು ಗುಪ್ತ ಮತದಾನ ಮೂಲಕ ಎಲೆಕ್ಷನ್ ಮಾಡಿದ್ವಿ. 20 ಜನ ಸದಸ್ಯರಲ್ಲಿ 19 ಜನ ಸದಸ್ಯರು ಹಾಜರಿದ್ದು, ಹನುಮಂತಪ್ಪ ಇವರಿಗೆ 12 ಮತಗಳು, ಭೀಮಣ್ಣ ಇವರಿಗೆ 6 ಮತಗಳು ಬಂದಿದ್ದು, ಒಂದು ಮತ ತಿರಸ್ಕೃತವಾಗಿರುತ್ತದೆ. 12 ಮತಗಳನ್ನು ಪಡೆದಂತಹ ಹನುಮಂತಪ್ಪ ಪಡಿಯಪ್ಪ ಮಾದಾರ್ ಇವರು 6 ಮತಗಳ ಅಂತರಿಂದ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಶಾಂತಗೇರಿ ಗ್ರಾಮ ಪಂಚಾಯತಿಗೆ ಇಂದಿನಿಂದ ಅಧಿಕಾರ ಸ್ವೀಕರಿಸಬೇಕಂತೇಳಿ ನಾವು ಘೋಷಣೆ ಮಾಡಿದ್ವಿ.